ರಜನಿ ತನ್ನ ಗಂಡನ ಮನೇಲಿ ತುಂಬಾ ಸಂತೋಷವಾಗಿರ್ತಾಳೆ. ಯಾಕೆ ಅಂದ್ರೆ ಗಂಡನ ಮನೇಲಿ ಎಲ್ಲರೂ ಅವಳಿಗೆ ತುಂಬಾನೇ ಸಪೋರ್ಟಿವ್ ಆಗಿರ್ತಾರೆ. ರಜನಿ ಒಂದು ಕಂಪನಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಿದ್ರಿಂದ ಅವಳಿಗೆ ಗಂಡನಿಗಾಗ್ಲಿ ಮಗುಗಾಗ್ಲಿ ಮನೆಯವರಿಗಾಗ್ಲಿ ಸಮಯ ಕೊಡೋಕೆ ಆಗ್ತಾ ಇರಲ್ಲ. ಒಂದಿನ ರಾತ್ರಿ ರಜನಿ ತುಂಬಾ ಬೇಜಾರಾಗಿ ಕೂತ್ಕೊಂಡಿರ್ತಾಳೆ. ಅವಳು ಹೀಗೆ ಕೂತಿರೋದನ್ನ ನೋಡಿ ಅವಳ ಗಂಡ ರಘು ಬಂದು ಕೇಳ್ತಾನೆ,
ಏನಾಯ್ತು ರಜನಿ, ಯಾಕಿಷ್ಟು ಬೇಜಾರಾಗಿ ಕೂತ್ಕೊಂಡಿದ್ಯಾ?
ಏನ್ ಹೇಳಿರಿ, ಮೊದಲೇ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗಿದೆ, ನಾಳೆ ಭಾನುವಾರ ರಜಾ ಇರುತ್ತೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಆಫೀಸಲ್ಲಿ ಭಾನುವಾರನೂ ಕೆಲಸ ಇದೆ, ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಒಂದೊಂದ್ಸಲ ಅಂತೂ ನನಗೆ ನಮ್ಮ ಆಫೀಸ್ ವಿಷಯದಲ್ಲಿ ಸಿಕ್ಕಾಪಟ್ಟೆ ತಲೆ ಕೆಟ್ಬಿಡತ್ತೆ, ಕೆಲಸನೇ ಬಿಟ್ಬಿಡ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಕೆಲಸ ಬಿಡೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಇಷ್ಟ ಇಲ್ಲ.
ಹಾಗಿದ್ಮೇಲೆ ಏನು ತಾನೇ ಮಾಡೋಕ್ಕಾಗತ್ತೆ ರಜನಿ? ನೋಡು, ನಿನಗೆ ಹೇಗನ್ಸುತ್ತೋ ಹಾಗೆ ಮಾಡು. ನನ್ನ ಕಡೆಯಿಂದ ಅಂತೂ ನಿನಗೆ ಕಷ್ಟ ಆದರೂ ಕೆಲಸಕ್ಕೆ ಹೋಗಲೇಬೇಕು ಅನ್ನೋ ಯಾವ ಫೋರ್ಸೂ ಇಲ್ಲ. ಕೆಲಸಕ್ಕೆ ನೀನೇ ಇಷ್ಟಪಟ್ಟು ಹೋಗ್ತಾ ಇದೀಯ, ಹಾಗಾಗಿ ಎಲ್ಲ ನಿರ್ಧಾರನೂ ನಿನಗೆ ಬಿಟ್ಟಿದ್ದೀನಿ. ಸರಿ, ಈಗ ಅತಿ ತಲೆ ಕೆಡಿಸ್ಕೋಬೇಡ, ಈಗಾಗಲೇ ತುಂಬ ಲೇಟ್ ಆಗಿದೆ, ಮಲ್ಕೋ.
ಹ್ಮ್ ಮಾರನೇ ದಿನ ಬೆಳಿಗ್ಗೆ ರಜನಿ ಎಲ್ಲರೂ ಏಳೋಕ್ಕೂ ಮೊದಲೇ ಎದ್ದು ಆಫೀಸಿಗೆ ಹೋಗ್ತಾಳೆ. ಬೆಳಿಗ್ಗೆ ಎಲ್ಲರೂ ಎದ್ದ ಮೇಲೆ ರಜನಿ ಮನೇಲಿ ಇಲ್ಲದೆ ಇರೋದನ್ನ ನೋಡಿ ಅವಳ ಅತ್ತೆ ಪದ್ಮ ರಘುನ ಕೇಳ್ತಾಳೆ, ರಘು, ರಜನಿ ಮನೇಲಿ ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಎಲ್ಲಿ ಹೋಗಿದ್ದಾಳೆ?
ಅಮ್ಮ, ಇವತ್ತು ಅವಳಿಗೇನೋ ಆಫೀಸಲ್ಲಿ ಅರ್ಜೆಂಟ್ ಮೀಟಿಂಗ್ ಇದೆಯಂತೆ, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಆಫೀಸಿಗೆ ಹೋಗಿದ್ದಾಳೆ.
ಏನ್ ಮೀಟಿಂಗು ಏನಪ್ಪ, ಥ, ಈ ಹುಡುಗಿ ಮನೆ ಕಡೆ ಸ್ವಲ್ಪನೂ ಸರಿಯಾಗಿ ಗಮನನೇ ಕೊಡಲ್ವೇನೋ ಅಂತ ಅನ್ನಿಸ್ತಾ ಇದೆ. ವಾರಿಡೀ ಅಂತೂ ಆಫೀಸ್ ಇರತ್ತೆ, ಏನು ಮಾಡೋಕ್ಕಾಗಲ್ಲ. ಕೊನೆ ಪಕ್ಷ ಭಾನುವಾರನಾದ್ರೂ ಮನೇಲಿ ಇರ್ಬೇಕಲ್ವೇನೋ, ಮನೇಲಿದ್ದು ಮನೆ ಕಡೆ ಸ್ವಲ್ಪ ಗಮನ ಕೊಡ್ಬೇಕು, ಮನೆಯವ್ರ ಮನೆಯವ್ರ ಜೊತೆ ಸಮಯ ಕಳಿಬೇಕು. ನನಗೂ ಈಗ ಅಷ್ಟೆಲ್ಲ ಕೆಲಸ ಮಾಡಕ್ಕಾಗಲ್ವೋ, ನಾನೇನ್ ಚಿಕ್ಕ ಹುಡುಗಿನ? ನಿನ್ ತಂಗಿ ನೋಡಿದ್ರೆ ಯಾವಾಗ್ಲೂ ಕಾಲೇಜು ಅದು ಇದು ಅಂತ ಹೊರಗಡೆನೆ ಇರ್ತಾಳೆ. ಮಗಳು ನೋಡಿದ್ರೆ ಹಾಗೆ, ಸೊಸೆ ನೋಡಿದ್ರೆ ಹೀಗೆ. ನಾನೊಬ್ಳು ಒದ್ದಾಡ್ತಾ ಇದ್ದೀನಿ ಅಷ್ಟೇ. ಅಲ್ವೋ ರಘು, ನಿನ್ ಹೆಂಡತಿ ತನಗೊಬ್ಬ ಚಿಕ್ಕ ಮಗ ಇದ್ದಾನೆ ಅನ್ನೋದನ್ನು ಮರ್ತು ಬಿಟ್ಟಿದ್ದಾಳ, ಅವನಿಗಾದ್ರೂ ಸಮಯ ಕೊಡ್ಬೇಕಲ್ವಾ?
ಅಮ್ಮ, ಅವಳಿಗೂ ಈ ವಿಷಯದ ಬಗ್ಗೆ ತುಂಬಾ ಬೇಸರ ಇದೆ. ನಿನಗೆ ಗೊತ್ತಾ, ಇದನ್ನೆಲ್ಲ ನೆನೆಸ್ಕೊಂಡು ಭಾನುವಾರನೂ ಆಫೀಸಿಗೆ ಹೋಗಬೇಕು ಅಂತ ಹೇಳಿ ನಿನ್ನೆ ರಾತ್ರಿ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ಲು, ಎಷ್ಟು ಬೇಜಾರಾಗಿದ್ಲು ಗೊತ್ತಾ? ಅವಳಿಗೂ ಸುಸ್ತಾಗುತ್ತೆ, ಮನೆಯವ್ರ ಜೊತೆ ಸಮಯ ಕಳಿಬೇಕು ಅಂತ ಆಸೆ ಇರುತ್ತೆ. ಆದರೆ ಏನು ಮಾಡ್ತಾಳೆ ಹೇಳು, ಆಫೀಸಲ್ಲಿ ಭಾನುವಾರನೂ ಬರಲೇಬೇಕು ಅಂತ ಹೇಳಿದಾಗ ಹೋಗಲೇಬೇಕಾಗುತ್ತಲ್ವಾ? ಅವಳ ಪರಿಸ್ಥಿತಿನೂ ನಾವುಗಳು ಅರ್ಥ ಮಾಡ್ಕೋಬೇಕಮ್ಮ.
ಅಮ್ಮ ಮಗ ಹೀಗೆ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಯಾರೋ ಅವ್ರ ಮನೆ ಡೋರ್ ಬೆಲ್ ಮಾಡ್ತಾರೆ. ರಘು, ಯಾರು ಬಂದಿದ್ದಾರೆ ಒಂದ್ ಸ್ವಲ್ಪ ಹೋಗಿ ನೋಡು.
ಸರಿನಮ್ಮ.
ರಘು ಬಂದು ಬಾಗಿಲು ತೆಗೆದು ನೋಡಿದಾಗ ಎದುರಿಗೆ ಪಕ್ಕದ ಮನೆ ಹುಡುಗಿ ಕೀರ್ತಿ ಕೈಯಲ್ಲಿ ದೊಡ್ಡ ಕ್ಯಾರಿಯರ್ ಬಾಕ್ಸ್ ಹಿಡ್ಕೊಂಡು ನಿಂತಿರ್ತಾಳೆ.
ಕೀರ್ತಿ, ನೀನಾ? ಹೌದು, ಕೈಯಲ್ಲೇನಾದ್ರು ಅಷ್ಟು ದೊಡ್ಡ ಕ್ಯಾರಿಯರ್ ಬಾಕ್ಸ್ ಬೇರೆ ಇಟ್ಕೊಂಡಿದ್ಯಾ?
ರಘು, ಯಾರು ಅದು? ಯಾರ ಜೊತೆ ಇಷ್ಟೊತ್ತು ನಿಂತ್ಕೊಂಡು ಮಾತಾಡ್ತಿದ್ಯಾ? ನಾನ್ ಆಂಟಿ ಕೀರ್ತಿ. ಸರ್ಕೊಳ್ರಿ, ನಾನು ಆಂಟಿ ಜೊತೆ ಮಾತಾಡ್ಬೇಕು. ಆಂಟಿ, ರಜನಿ ಅಕ್ಕ ಇವತ್ತು ಬೆಳಿಗ್ಗೆ ಬೇಗ ಆಫೀಸಿಗೆ ಹೋದ್ರಲ್ವಾ, ಅವ್ರ ಆಫೀಸಿಗೆ ಹೋಗ್ಬೇಕಿದ್ರೆ ನನ್ನ ಹತ್ರ ಹೇಳಿ ಹೋಗಿದ್ರು. ನನಗೆ ಇವತ್ತು ಆಫೀಸಿಗೆ ಬೇಗ ಹೋಗೋಕ್ಕಿದೆ, ಹಾಗಾಗಿ ನನಗೆ ತಿಂಡಿ ಅಡುಗೆ ಏನೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ನೀನೇ ಇವತ್ತು ನಮ್ಮ ಮನೆಯವ್ರಿಗೆ ತಿಂಡಿ ಅಡುಗೆನ ತೊಗೊಂಡು ಹೋಗಿ ಕೊಡು ಅಂತ ಹೇಳಿದರು. ಅಷ್ಟೇ ಅಲ್ಲ, ನಮ್ಮ ಅತ್ತೆ ಕಡೆ ಸ್ವಲ್ಪ ಗಮನ ಕೊಡು, ಅವರಿಗೆ ಯಾವಾಗ ಅವಾಗ ಹುಷಾರಿರಲ್ಲ ಅಂತನೂ ಹೇಳಿದರು. ಹೌದೇನಮ್ಮ, ಪಾಪ ನನ್ನ ಸೊಸೆ ತಾನು ಎಷ್ಟೇ ಬ್ಯುಸಿ ಇದ್ರು ಮನೆಯವ್ರ ಕಡೆ ಎಷ್ಟು ಗಮನ ಕೊಡ್ತಾ ಇದ್ದಾಳೆ. ಛ, ನಾನು ಅದನ್ನ ಅರ್ಥ ಮಾಡ್ಕೊಳ್ದೆ ಬೆಳಗ್ಗೆ ಏನೇನೋ ಮಾತಾಡ್ಬಿಟ್ಟೆ ಅವಳ ಬಗ್ಗೆ. ಏನಾಯ್ತಂಟಿ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲಮ್ಮ, ಏನಿಲ್ಲ. ಹೌದು, ನೀನು ಏನ್ ಅಡುಗೆ ಮಾಡ್ಕೊಂಡು ತಗೊಂಡ್ ಬಂದಿದ್ಯಮ್ಮ? ತಗೊಳ್ಳಿ ಆಂಟಿ, ನೀವೇ ನೋಡ್ಕೊಳ್ಳಿ. ಹೌದು ಆಂಟಿ, ಚೋಟು ಎಲ್ಲಿ ಕಾಣಿಸ್ತಾನೆ ಇಲ್ಲ? ಅವನಿಗೋಸ್ಕರ ನಾನು ಸ್ಪೆಷಲ್ ಆಗಿ ಹಾರ್ಲಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಅವನು ಮಲಗಿದಾನಮ್ಮ. ಸರಿ, ಹಾಗಾದ್ರೆ ನಾನೇ ಹೋಗಿ ಅವನನ್ನ ಎಪ್ಸಿ ಕರ್ಕೊಂಡು ಬಂದು ಹಾರ್ಲಿಕ್ಸ್ ಕೊಡ್ತೀನಿ.
ನೋಡ್ದೇನಮ್ಮ, ಈಗ ಸ್ವಲ್ಪ ಹೊತ್ತು ಮೊದಲು ನೀನು ರಜನಿ ಬಗ್ಗೆ ಹೇಗೆ ಮಾತಾಡ್ತಿದ್ದೆ, ಆದರೆ ಅವಳು ತಾನಷ್ಟು ಬ್ಯುಸಿ ಇದ್ರೂ ನಮ್ಮ ಬಗ್ಗೆ ಎಷ್ಟು ಗಮನ ಕೊಡ್ತಾಳೆ, ಎಷ್ಟು ಕಾಳಜಿ ತೋರಿಸ್ತಾಳೆ ಅಂತ ನಿನಗೆ ಅರ್ಥ ಆಯ್ತಾ?
ಹ್ಮ್, ಹೌದಪ್ಪ. ಈ ಕಡೆ ಕೀರ್ತಿ ಹೋಗಿ ಚೋಟುನ ಎಪ್ಸಿ ಕರ್ಕೊಂಡು ಬರ್ತಾಳೆ. ಆಮೇಲೆ ಎಲ್ಲರೂ ಒಟ್ಟಿಗೆ ತಿಂಡಿ ತಿಂತಾರೆ. ಸಂಜೆ ಆದ್ರೂ ರಜನಿ ಇನ್ನೂ ಆಫೀಸಿಂದ ಬಂದೇ ಇರಲ್ಲ. ಸಾಯಂಕಾಲ ಇನ್ನೊಂದ್ಸಲ ಕೀರ್ತಿ ಎಲ್ಲರಿಗೂ ಅಡುಗೆ ತಗೊಂಡ್ ಬರ್ತಾಳೆ. ಕೀರ್ತಿ, ನೀನ್ ಯಾಕಮ್ಮ ಸುಮ್ಮನೆ ಇಷ್ಟೊಂದು ತೊಂದರೆ ತಗೋತಾ ಇದೀಯಾ? ನಮ್ಮ ಬಗ್ಗೆ ಯಾಕೆ ನೀನ್ ಸುಮ್ಮನೆ ತಲೆ ಕೆಡ್ಸ್ಕೊಳ್ತೀಯ? ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರಜನಿ ಬಂದ್ಬಿಡ್ತಾಳೆ, ಬಂದು ಅವಳೇ ಅಡುಗೆ ಮಾಡ್ತಾಳೆ. ಆಂಟಿ, ರಜನಿ ಅಕ್ಕ ಬರೋದು ಇನ್ನೂ ಎಷ್ಟೊತ್ತಾಗುತ್ತೋ ಏನೋ. ಅದು ಅಲ್ಲದೆ ಅವರು ಆಫೀಸಿಂದ ಪಾಪ ಸುಸ್ತಾಗಿ ಬಂದಿರ್ತಾರೆ. ಅಷ್ಟು ಸುಸ್ತಾಗಿ ಬಂದು ಮತ್ತಿನ್ನೇನು ಅಡುಗೆ ಮಾಡಕ್ ಹೋಗ್ತಾರೆ ಹೇಳಿ? ಅದಕ್ಕೆ ಆಂಟಿ, ಇದನ್ನೆಲ್ಲ ಯೋಚನೆ ಮಾಡಿನೇ ನಾನು ನಿಮ್ಮೆಲ್ರಿಗೂ ಊಟ ತಗೊಂಡು ಬಂದಿರೋದು. ನೀವೇನು ಯೋಚನೆ ಮಾಡಬೇಡಿ, ನನಗಿದ್ರಲ್ಲಿ ಯಾವ ತೊಂದರೆನೂ ಇಲ್ಲ. ಕೀರ್ತಿ ಮಾತನ್ನು ಕೇಳಿ ಪದ್ಮ ಸೈಲೆಂಟ್ ಆಗ್ಬಿಡ್ತಾಳೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ. ಅವತ್ತಿನ ದಿನ ಯಾರಿಗೂ ರಜನಿ ನೆನಪಾಗೋದೇ ಇಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ರಜನಿ ಅಲ್ಲಿಂದ ಹೋಗ್ತಾಳೆ. ಕೀರ್ತಿ ಆ ಕಡೆ ಹೋಗ್ತಾ ಇದ್ದ ಹಾಗೆ ರಜನಿ ಆಫೀಸಿಂದ ಮನೆಗೆ ಬರ್ತಾಳೆ. ಇವಳೇನು ಇಷ್ಟೊತ್ತಲ್ಲಿ ನಮ್ಮನೆಯಿಂದ ಹೋಗ್ತಾ ಇದ್ದಾಳಲ್ಲ, ಏನೋ ಹೋಗ್ಲಿ ಬಿಡು. ಅತ್ತೆ, ರಘು, ಚೋಟು ಎಲ್ರು ಎಲ್ಲಿದ್ದೀರಾ? ಬೇಗ ಬನ್ನಿ, ನೋಡ್ ಬನ್ನಿ ನಾನು ನಿಮ್ಗೆಲ್ಲ ಏನ್ ತಂದಿದ್ದೀನಿ ಅಂತ. ರಜನಿ ಧ್ವನಿ ಕೇಳಿ ಎಲ್ಲರೂ ಆಚೆ ಬರ್ತಾರೆ.
ರಜನಿ, ಇದೇನಿದು ನಿನ್ನ ಕೈನಲ್ಲಿ ಇಷ್ಟು ದೊಡ್ಡ ಬ್ಯಾಗು?
ಅದ, ಇವತ್ತು ನಾನು ಆಫೀಸಿಂದ ಬರೋದು ತುಂಬಾ ಲೇಟ್ ಆಯ್ತಲ್ವಾ, ಅದಕ್ಕೆ ಹೊರಗಡೆಯಿಂದನೇ ಯಾವ್ದಾದ್ರೂ ಒಂದು ಒಳ್ಳೆ ರೆಸ್ಟೋರೆಂಟಿಂದ ನಿಮ್ಮೆಲ್ರಿಗೂ ಊಟ ತಗೊಂಡು ಬಂದ್ಬಿಡೋಣ ಅಂತ ಯೋಚನೆ ಮಾಡಿ ಎಲ್ಲರಿಗೂ ಒಳ್ಳೊಳ್ಳೆ ಊಟ ತಗೊಂಡು ಬಂದಿದ್ದೀನಿ. ಸರಿ ಸರಿ, ನೀವೆಲ್ಲರೂ ಬೇಗ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಳ್ಳಿ, ನಾನು ಇದನ್ನೆಲ್ಲ ತೆಗೆದು ಎಲ್ರಿಗೂ ಊಟ ಬಡ್ಸಕ್ಕೆ ರೆಡಿ ಮಾಡ್ತೀನಿ. ಆದ್ರೆ ಮಮ್ಮಿ, ನಮ್ಮೆಲ್ಲರದ್ದು ಊಟ ಆಯ್ತು. ಏನು ಊಟ ಆಯ್ತಾ? ಅದ್ ಹೇಗೆ?
ಅತ್ತೆಗೆ ನೋಡಿದ್ರೆ ತುಂಬಾ ಹೊತ್ತು ನಿಂತ್ಕೊಂಡು ಅಡ್ಗೆ ಮಾಡೋಕ್ಕಾಗಲ್ಲ, ರಘುಗೆ ಅಡ್ಗೆ ಮಾಡಕ್ ಬರಲ್ಲ. ಹಾಗಾದ್ರೆ ಮತ್ತೆ ಯಾರು ಅಡ್ಗೆ ಮಾಡ್ಕೊಟ್ರು ನಿಮ್ಗೆ? ಕೀರ್ತಿ ಆಂಟಿ ಮಾಡ್ಕೊಟ್ಟಿದ್ದು ಮಮ್ಮಿ. ಏನು ಕೀರ್ತಿನಾ? ಅವಳು ಈಗ ಯಾಕೆ ಇಲ್ಲಿಗೆ ಬಂದಿದ್ಲು? ನಾನು ಅವಳಿಗೆ ಬರೀ ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟ ಕೊಡಕ್ ಹೇಳಿದ್ದೆ, ಆದ್ರೆ ಈಗ ರಾತ್ರಿನೂ ಯಾಕೆ ಬಂದಿದ್ಲು ಅವಳು?
ರಜನಿ, ಅವಳಿಗೆ ರಾತ್ರಿ ಊಟನೂ ಕೊಡು ಅಂತ ನೀನೇ ಹೇಳಿದ್ಯೇನೋ ಅಂತ ನಾವು ಅನ್ಕೊಂಡ್ವಿ. ನೀನು ಬೇರೆ ಯಾವಾಗಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತೀಯ, ಅದಕ್ಕೆ ರಾತ್ರಿ ಊಟನೂ ಕೊಟ್ಬಿಡು ಅಂತ ನೀನೇ ಹೇಳಿರ್ತೀಯ ಅಂತ ನನಗೂ ಅನ್ನಿಸ್ತು.
ರಜನಿ ಏನು ಮಾತಾಡಲ್ಲ. ಅವಳು ತಂದಿರೋ ಊಟದ ಬ್ಯಾಗ್ನ ಅಲ್ಲೇ ಇಟ್ಬಿಟ್ಟು ಸೀದಾ ಒಳಗ್ ಹೋಗ್ತಾಳೆ. ರಜನಿ ಬೇಜಾರ್ ಮಾಡ್ಕೊಂಡು ಹೋಗಿದ್ದನ್ನ ನೋಡಿ ರಘು ಅವಳಿಗೆ ತಾನೇ ಊಟ ಬಡಿಸ್ಕೊಂಡು ತಗೊಂಡು ಹೋಗ್ತಾನೆ.
ಏನಾಯ್ತು ರಜನಿ, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ರಜನಿ, ನಿನ್ನ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅಂತ ನನಗೆ ಅರ್ಥ ಆಗುತ್ತೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ನೀನು ಸುಮ್ಮನೆ ಆ ಕೀರ್ತಿ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡ. ನೀನು ಬರೋದು ತುಂಬ ಲೇಟ್ ಆಯ್ತಲ್ವಾ, ಅದಕ್ಕೆ ಅವಳು ನಮಗೋಸ್ಕರ ಊಟ ತೊಗೊಂಡು ಬಂದಿದ್ಲು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ನಾನು ಬೇಜಾರ್ ಮಾಡ್ಕೊಂಡಿರೋದು ಆ ವಿಷಯಕ್ಕಲ್ಲ ರೀ. ಅವಳೇನೋ ಊಟ ತಗೊಂಡು ಬಂದ್ಲು, ಆದ್ರೆ ನಿಮ್ಗೆ ಯಾರಿಗೂ ಸ್ವಲ್ಪನೂ ನನ್ನ ನೆನಪಾಗ್ಲಿಲ್ವಾ? ನನಗೋಸ್ಕರ ಒಂದ್ ಸ್ವಲ್ಪ ಹೊತ್ತು ಊಟಕ್ಕೆ ವೆಯ್ಟ್ ಮಾಡಕ್ಕಾಗ್ಲಿಲ್ವಾ?
I am really sorry Rajani, next ಟೈಮಿಂದ ಹೀಗೆಲ್ಲ ಆಗಲ್ಲ, ಓಕೆನಾ? ಪ್ಲೀಸ್ ನೀನೀಗ ಬೇಜಾರು ಮಾಡ್ಕೊಳ್ದೆ ಊಟ ಮಾಡು.
ಹ್ಮ್ ಸರಿ. ಇಬ್ರು ಹೀಗೆ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಚೋಟು ಬರ್ತಾನೆ. ಮಮ್ಮಿ, ನಾಳೆ ನಮ್ಮ ಸ್ಕೂಲಲ್ಲಿ ಪಿ ಟಿ ಎಂ ಇದೆ, ಅಪ್ಪ ಅಮ್ಮ ಇಬ್ರು ಬರಲೇಬೇಕು ಅಂತ ಹೇಳಿದ್ದಾರೆ.
ಸರಿ ಪುಟ್ಟ, ನಾವು ಮಿಸ್ ಮಾಡದೆ ಬರ್ತೀವಿ. ಈಗ ತುಂಬ ಲೇಟ್ ಆಗಿದೆಯಲ್ಲ, ಹೋಗ್ಪುಟ್ಟ ನಿನ್ನ ರೂಮಿಗೆ ಹೋಗಿ ಮಲ್ಕೋ.
ಮಮ್ಮಿ, ನೀನ್ ಬಂದೇ ಬರ್ತೀಯ ತಾನೇ? ಆಯ್ತು ಪುಟ್ಟ, ನಾನು ಖಂಡಿತ ಬರ್ತೇನೆ. ನೀನೀಗ ಹೋಗಿ ನಿದ್ದೆ ಮಾಡು, ಓಕೆನಾ? Okay mummy. ಮಾರನೇ ದಿನ ಬೆಳಿಗ್ಗೆನೂ ರಜನಿ ಬೇಗ ಎದ್ದು ಗಡಿಬಿಡಿಲಿ ಆಫೀಸಿಗೆ ಹೋಗ್ತಾಳೆ. ಅಂಜಲಿಗೆ ತನ್ನ ಮನೆ, ಗಂಡ, ಮಗುಗೆ ಸ್ವಲ್ಪನೂ ಸಮಯ ಕೊಡಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಅಯ್ಯೋ ದೇವ್ರೆ, ಕೆಲಸ ನೋಡಿದ್ರೆ ಇಷ್ಟೊಂದು ಪೆಂಡಿಂಗ್ ಇದೆ. ಇವತ್ತು ನೋಡಿದ್ರೆ ಚೋಟು ಸ್ಕೂಲಿಗೆ ಹೋಗಬೇಕು. ಬೇಗ ಹೋಗಿ ಬಾಸ್ ಹತ್ರ ಒಂದು ಹಾಫ್ ಡೇ ಲೀವ್ ಆದರೂ ಕೇಳ್ತೀನಿ. ಅವತ್ತಿನ ದಿನ ಕೆಲಸ ತುಂಬಾ ಇದ್ದಿದ್ರಿಂದ ರಜನಿಗೆ ಅವಳ ಬಾಸ್ ಹಾಫ್ ಡೇ ಲೀವ್ ಕೊಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಚೋಟು ತಾಯಿ ಬರ್ತಾಳೆ ಅಂತ ಕಾಯ್ತಾ ಇರ್ತಾನೆ. ಆದ್ರೆ ಎಷ್ಟೊತ್ತಿಗಾದ್ರೂ ಅವಳು ಬರೋದೇ ಇಲ್ಲ. ಸ್ವಲ್ಪ ಹೊತ್ತಲ್ಲಿ ಕೀರ್ತಿ ಸೀರೆ ಉಟ್ಕೊಂಡು ಇವ್ರ ಮನೆಗೆ ಬರ್ತಾಳೆ. ನಾನು ನಿಮ್ಮನ್ನ ಗಮನಿಸ್ತಾನೆ ಇದ್ದೆ, ನೀವು ಇಷ್ಟೊತ್ತಕ್ಕಾದ್ರೂ ರಜನಿ ಅಕ್ಕ ಬಂದೇ ಇಲ್ಲ. ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಚೋಟು ಚಿಕ್ಕಮ್ಮ ಆಗಿ ನಾನೇ ಅವ್ರ ಸ್ಕೂಲ್ಗೆ ಪಿ ಟಿ ಎಮ್ಮಿಗೆ ಬರ್ಬೋದಾ? ಅಲ್ಲ, ರಜನಿ ಅಕ್ಕ ನೋಡಿದ್ರೆ ಇನ್ನೂ ಬಂದಿಲ್ಲ, ಆಂಟಿಗೂ ಬರೋಕ್ಕಾಗಲ್ಲ, ಅವ್ರಿಗೂ ಕಾಲು ನೋವು ಅಂತ ಹೇಳ್ತಾ ಇರ್ತಾರೆ, ಅದಕ್ಕೆ.
ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ, ನೀವೇ ಬನ್ನಿ ನಮ್ಮ ಜೊತೆ.
ರಘು ಮತ್ತೆ ಕೀರ್ತಿ ಇಬ್ರು ಚೋಟುನ ಕರ್ಕೊಂಡು ಒಂದು ಸ್ಕೂಲ್ಗೆ ಮೀಟಿಂಗಿಗೆ ಹೋಗ್ತಾರೆ. ಸಾಯಂಕಾಲ ರಜನಿ ಆಫೀಸಿಂದ ಬಂದ್ಮೇಲೆ, I am so sorry Chotu, ನನಗೆ ಹಾಫ್ ಡೇ ಲೀವ್ ಕೂಡ ಸಿಗ್ಲಿಲ್ಲ ಕಣೋ, ತುಂಬ ಕೆಲಸ ಇತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ. I am sorry ಪುಟ್ಟ. ನಾನು ನಮ್ಮ ಬಾಸ್ನ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ ಗೊತ್ತಾ, ಆದ್ರೆ ಅವರು ರಜಾ ಕೊಡೋಕ್ಕೆ ಒಪ್ಕೊಳ್ಳೇ ಇಲ್ಲ. ಮಮ್ಮಿ, ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ.
ರಘು, ನಿಜವಾಗ್ಲೂ ಇವತ್ತು ನಾನು ಚೋಟು ಸ್ಕೂಲ್ಗೆ ಬರಲೇಬೇಕು, ಮಿಸ್ ಮಾಡಲೇಬಾರ್ದು ಅಂತ ಅನ್ಕೊಂಡಿದ್ದೆ. ಆದ್ರೆ
ಪರವಾಗಿಲ್ಲ ಬಿಡು ರಜನಿ, ನೀನೇನು ಕಾರಣ ಕೊಡೋ ಅವಶ್ಯಕತೆ ಇಲ್ಲ. ನಿನ್ ಬದಲು ಕೀರ್ತಿ ಇವತ್ತು ನಮ್ಮ ಜೊತೆ ಬಂದು ಚೋಟು ಸ್ಕೂಲ್ನಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದಾಳೆ.
ಏನು, ಕೀರ್ತಿನಾ? ರಘು, ಇದೆಲ್ಲ ಏನಿದು? ಇಲ್ಲಿ ಏನ್ ನಡೀತಾ ಇದೆ? ಇತ್ತೀಚೆಗೆ ಕೀರ್ತಿ ನಮ್ಮನೆಗೆ ಬಂದು ಹೋಗೋದು ಜಾಸ್ತಿ ಆಗಿದೆ. ಯಾವ ವಿಷಯ ನೋಡು ಕೀರ್ತಿ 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 ಅಂತ ಇರ್ತೀರಾ.
ಹ್ಮ್ ಅವಳು ಬಂದು ಹೋದ್ರೆ ಏನಾಯ್ತು ಇವಾಗ? ನಿನಗೆ ನಿನ್ನ ಮಗುಗೋಸ್ಕರ ಸಮಯ ಕೊಡೋಕ್ಕಾಗ್ತಿಲ್ಲ ಅಂದ್ರೆ ಅದ್ರಲ್ಲಿ ನಮ್ಮ ತಪ್ಪೇನಿದೆ? ನಾವೇನ್ ಮಾಡೋಕ್ಕಾಗುತ್ತೆ? ಪಾಪ ಅವಳು ತಾನಾಗಿ ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾಳೆ. ಅಂಥದ್ರಲ್ಲಿ ಅವಳಿಗೆ ಮುಖಕ್ಕೆ ಹೊಡೆದಾಗೆ ಬೇಡ, ನೀನು ಇಲ್ಲಿಗೆ ಬರಬೇಡ ಅಂತ ಹೇಳಕ್ಕಾಗುತ್ತಾ?
ರಘು ರಜನಿ ಜೊತೆ ಕೋಪದಲ್ಲಿ ಮಾತಾಡಿ ಅಲ್ಲಿಂದ ಹೊರಟೋಗ್ತಾನೆ. ಇದೆಲ್ಲದ್ರಿಂದ ರಜನಿಗೂ ತುಂಬಾನೇ ಬೇಸರ ಆಗುತ್ತೆ. ಅವಳೀಗ ಕೀರ್ತಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡೋಕ್ ಶುರು ಮಾಡಿರ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಆಫೀಸಿಗೆ ಹೊರಡೋ ರಜನಿ ಆಫೀಸಿಗೆ ಹೋಗೋಕ್ಕೂ ಮೊದಲು ಕೀರ್ತಿನ ಭೇಟಿ ಮಾಡೋ ನಿರ್ಧಾರ ಮಾಡಿ ಅವ್ರ ಮನೆಗೆ ಹೋಗ್ತಾಳೆ. ಓ ರಜನಿ ಅಕ್ಕ, ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇಲ್ಲ ಕೀರ್ತಿ, ನಾನು ನಿಮ್ಮ ಮನೆಗೆ ಕೂತ್ಕೊಂಡು ಮಾತಾಡಕ್ ಬಂದಿಲ್ಲ. ನಾನು ನಿನಗೆ ಕೆಲವೊಂದು ವಿಷಯನ ಅರ್ಥ ಮಾಡ್ಸೋಕ್ಕೋಸ್ಕರ ಬಂದಿದ್ದೀನಿ. ನೀನು ನಮ್ಮನೆ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದೆಯಲ್ಲ, thank you thank you so much. ಆದರೆ ಇದೆಲ್ಲ ಇಲ್ಲಿಗೆ ಕೊನೆ ಆಗಬೇಕು. ಇನ್ಮೇಲೆ ನೀನು ನಮ್ಮನೆ ಯಾವ ವಿಷಯದಲ್ಲೂ ತಲೆ ಹಾಕೋ ಹಾಗಿಲ್ಲ. ಅಷ್ಟೇ ಅಲ್ಲ, ನಮ್ಮ ಮನೆಗೆ ಬರೋದು ಹೋಗೋದನ್ನು ಇನ್ಮೇಲೆ ಇಟ್ಕೊಳ್ಬೇಡ. ನಮ್ಮ ಮನೇಲಿ ಅದೇನೇ ಪರಿಸ್ಥಿತಿ ಇರಲಿ, ಏನೇ ಆಗಿರಲಿ, ನೀನು ನಮ್ಮ ಮನೆಗೆ ಬರ್ಕೂಡ್ದು. ನನ್ನ ಮನೇನ ನೋಡ್ಕೊಳ್ಳೋಕೆ ನಾನಿದ್ದೀನಿ, ಹೊರಗಡೆಯವ್ರು ಬರೋ ಅವಶ್ಯಕತೆ ಇಲ್ಲ. ಇನ್ನೂ ಜಾಸ್ತಿ ಎಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಇಷ್ಟಲ್ಲೇ ನಿನಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ರಜನಿ ಕೀರ್ತಿಗೆ ಏನೇನು ಹೇಳಬೇಕು ಅಂತ ಬಂದಿರ್ತಾಳೋ ಎಲ್ಲ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಫೀಸಲ್ಲೂ ಅಷ್ಟೇ, ರಜನಿ ಬೇಜಾರು ಮಾಡಿಕೊಂಡು ಹಾಗೆ ಟೇಬಲ್ಗೆ ಒರಕೊಂಡು ಮಲಗಿರ್ತಾಳೆ. ಆಗ ಅವಳ ಕನ್ಸಲ್ಲಿ, ರಜನಿ ಕನ್ಸಲ್ಲಿ ರಜನಿ ಅಷ್ಟೆಲ್ಲ ಹೇಳಿದ್ಮೇಲೂ ಕೀರ್ತಿ ರಜನಿ ಮನೆಗೆ ಬರ್ತಾಳೆ. ಬಂದು ಮನೆಯವ್ರು ಎಲ್ಲರನ್ನೂ ತುಂಬಾ ಕೇರ್ ಮಾಡ್ತಾಳೆ. ಇದೆಲ್ಲದ್ರಿಂದ ಅತ್ತೆ ತುಂಬಾ ಖುಷಿಯಾಗಿ ಹೇಳ್ತಾಳೆ, ಕೀರ್ತಿ ನಿಜವಾಗ್ಲೂ ನೀನ್ ತುಂಬಾ ಒಳ್ಳೆ ಹುಡುಗಿ. ಇನ್ನು ನನ್ನ ಸೊಸೆನೂ ಇದ್ದಾಳೆ. ಎಷ್ಟು ಬ್ಯುಸಿಯಾಗಿರ್ತಾಳೆ ಅಂದ್ರೆ ಅವಳಿಗೆ ಗಂಡ ಮಗ ಅತ್ತೆ ಅಂತ ಮನೇಲಿ ಇದ್ದಾರೆ, ಅವ್ರಂತ ನೋಡ್ಕೋಬೇಕು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾಳೆ. ನನ್ಗಂತೂ ಇತ್ತೀಚೆಗೆ ಯಾಕಾದ್ರೂ ಅವಳ ಜೊತೆ ನನ್ನ ಮಗನ್ ಮದ್ವೆ ಮಾಡಿದ್ನೇನೋ ಅಂತ ಅನ್ನಿಸ್ತಾ ಇದೆ. ನಿನ್ನ ನೋಡ್ತಾ ಇದ್ರೆ ನಿನ್ನನ್ನೇ ನನ್ನ ಸೊಸೆ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ಹೋಗ್ಲಿ ಬಿಡು, ಈಗಲೂ ಏನ್ ಕಾಲ ಮಿಂಚಿಲ್ಲ. ಆ ನನ್ನ ಸೊಸೆ ಮನೇಲಿ ಎಲ್ಲಿರ್ತಾಳೆ, ಮೂರೊತ್ತು ಆಫೀಸು ಆಫೀಸು ಅಂತ ಹೊರಗಡೆನೆ ಬಿದ್ದಿರ್ತಾಳೆ. ಇವತ್ತಿಂದ ನೀನೇ ನನ್ನ ಸೊಸೆ, ನಿನ್ನನ್ನೇ ನನ್ನ ಸೊಸೆ ಅಂತ ಅನ್ಕೋತೀನಿ. ಇಲ್ಲ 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 ಇಲ್ಲ, ಕೀರ್ತಿ ನನ್ನ ಜಾಗಕ್ಕೆ ಬರಕ್ ಸಾಧ್ಯ ಇಲ್ಲ ಅತ್ತೆ. ನಾನೇ ನಿಮ್ ಸೊಸೆ ಅತ್ತೆ, ನಾನೇ ನಿಮ್ ಸೊಸೆ. ಕೀರ್ತಿ ಅಲ್ಲ ಅತ್ತೆ, ನಾನೇ ನಾನೇ ನಿಮ್ ಸೊಸೆ, ಯಾವತ್ತಿದ್ರು ನಾನೇ ನಿಮ್ ಸೊಸೆ. ಹೀಗೆ ಕನ್ಸಲ್ಲಿ ರಜನಿ ಕೂಗಾಡ್ತಾ ಇರ್ತಾಳೆ.
ರಜನಿ, ರಜನಿ, ಏನಾಯ್ತು ನಿಮ್ಗೆ?
ಏನಾಯ್ತು ರಜನಿ ಅವರೇ, ಯಾಕೆ ಹಾಕಿ ಹೋಗ್ಕೋತಾ ಇದ್ರಿ?
ಸಾರಿ, ಅದು ಯಾವುದೋ ಟೆನ್ಷನಲ್ಲಿ, I am sorry. ಇವರೆಲ್ಲರೂ ಗುಂಪು ಕಟ್ಕೊಂಡು ಮಾತಾಡೋದನ್ನ ನೋಡಿ ಬಾಸ್ ಅಲ್ಲಿಗೆ ಬರ್ತಾರೆ.
ರಜನಿ, ನೀವು ನನ್ನ ಕ್ಯಾಬಿನಿಗೆ ಬನ್ನಿ.
ಸರಿ ಸರ್.
ರಜನಿ, I think ನಿಮಗೆ ರೆಸ್ಟ್ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಇಷ್ಟು ದಿನ ಆಫೀಸಲ್ಲಿ ಕೆಲಸದ ಪ್ರೆಷರ್ ಜಾಸ್ತಿ ಇದ್ದಿದ್ರಿಂದ ನಿಮಗೆ ಒಂದು ಹಾಫ್ ಡೇ ಲೀವ್ನು ನನಗೆ ಅಪ್ರೂವ್ ಮಾಡೋಕ್ಕಾಗಲಿಲ್ಲ. ಸ್ಯಾಟರ್ಡೇ ಸಂಡೇ ಕೂಡ ನಾನು ಆಫೀಸಿಗೆ ಕರೆಸಿ ಕೆಲಸ ಮಾಡಿಸಿದ್ದೀನಿ. ಸೊ ಈಗ ಬೇಕಿದ್ರೆ ನೀವು ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಲೀವ್ ತೊಗೊಳ್ಳಿ, ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬನ್ನಿ.
ಬಾಸ್ ಮಾತು ಕೇಳಿ ರಜನಿ ತುಂಬಾ ಖುಷಿ ಆಗ್ತಾಳೆ. ಸರ್, ಇತ್ತೀಚೆಗಂತೂ ನನಗೆ ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿಲ್ಲ. ಹಾಗಾಗಿ ಪ್ಲೀಸ್ ನನಗೆ ಒನ್ ಮಂತ್ ಲೀವ್ ಕೊಡಿ ಸರ್. ಒನ್ ಮಂತ್ ಸ್ಯಾಲ್ರಿ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ನನ್ನ ಫ್ಯಾಮಿಲಿ ಜೊತೆ ಸಮಯ ಕಳಿಬೇಕು, ಅವ್ರಿಗೋಸ್ಕರ ನಾನು ಟೈಮ್ ಕೊಡಬೇಕು.
ಸರಿ, ಹಾಗಾದರೆ ಲೀವ್ಗೆ ನೀವು ಒಂದು ಮೇಲ್ ಹಾಕ್ಬಿಡಿ, ನಾನು ಅಪ್ರೂವ್ ಮಾಡ್ತೀನಿ. Don't worry, salary ಏನೂ ಕಟ್ಟಾಗಲ್ಲ. ಯಾಕಂದರೆ ನೀವು ಎಷ್ಟು ಸಮಯದಿಂದ ಎಕ್ಸ್ಟ್ರಾ ವರ್ಕ್ ಮಾಡಿದ್ದೀರಾ, ಸಂಡೇಸ್ ಕೂಡ ಬಂದು ವರ್ಕ್ ಮಾಡಿದ್ದೀರಾ, ಹಾಗಾಗಿ ಸ್ಯಾಲ್ರಿ ಏನೂ ಕಟ್ಟಾಗಲ್ಲ.
Thank you sir, thank you so much. Rajani ಒಂದು ತಿಂಗಳು ಲೀವ್ ತಗೊಂಡು ಫ್ಯಾಮಿಲಿ ಜೊತೆ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಆಮೇಲೂ ಕೂಡ ಆಫೀಸಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಅದರಲ್ಲೇ ಸಮಯ ಮಾಡಿಕೊಂಡು ಫ್ಯಾಮಿಲಿಗೆ ಟೈಮ್ ಕೊಡೋದನ್ನ ಅಭ್ಯಾಸ ಮಾಡ್ಕೋತಾಳೆ. ಇದರಿಂದ ಮನೆಯಲ್ಲಿ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.